ನಮ್ಮ ಮುಂದಿನ ಗೀತೆ Mysore ರಾಜ್ಯದ ದೊರೆ. ನಮ್ಮ ರಾಜ್ಯಕ್ಕೆ Mysore ಸಂಸ್ಥಾನದ ರಾಜರ ಕೊಡುಗೆ ಅತ್ಯಂತ ಮಹತ್ವದ್ದು. ಅತ್ಯುತ್ತಮ ಆಡಳಿತ ಕೊಟ್ಟಂಥವರು, ಜನಪರವಾದ ಸರ್ಕಾರವನ್ನು ಕೊಟ್ಟಂಥವರು ಅನೇಕ ರಾಜರು ಇಲ್ಲಿದ್ದಾರೆ. ಈ Mysore ರಾಜರ ಕತೆಗಳನ್ನು ಕೇಳಬೇಕಾದ್ರೆ ನಮಗೆ ಕಂಠೀರವ ನರಸರಾಜರ ಒಡೆಯರವರ ಒಂದು ಜನಜನಿತವಾದಂತಹ ಕತೆ ನೆನಪಿಗೆ ಬರುತ್ತೆ. ಅದೇನಪ್ಪ ಅಂತ ಹೇಳಿದ್ರೆ, ತಿರುಚನಾಪಳ್ಳಿಯ ಒಬ್ಬ ಜಟ್ಟಿ ಇಡೀ ಮಲ್ಲರ ತಂಡಕ್ಕೆ ಒಂದು ಸವಾಲು ಹಾಕಿರ್ತಾನೆ, ತನ್ನನ್ನು ಸೋಲಿಸುವವರು ಯಾರೂ ಇಲ್ಲ ಅಂಥೇಳಿ. ಅವನು ಮೈಸೂರಿಗೆ ಭೇಟಿ ಕೊಟ್ಟು ಒಂದು ಲಂಗೋಟಿಯನ್ನು ಊರ ಬಾಗಿಲ ಮರದ ಮೇಲೆ ನೇತು ಹಾಕಿ ಬಂದಿರ್ತಾನೆ. ಯಾರಾದರೂ ನನ್ನನ್ನು ಸೋಲಿಸಿದ್ರೆ ಆ ಲಂಗೋಟಿಯನ್ನು ತೆಗಿತೀನಿ ಅಂಥೇಳಿ. ಅನೇಕ ಜನರು ಹೋಗ್ತಾರೆ, ಆದರೆ ಎಲ್ಲರೂ ಸೋತು ಸುಣ್ಣವಾಗಿ ವಾಪಸ್ ಬರ್ತಾರೆ. ಆದರೆ ಆ ಚಡ್ಡಿಯ ಕೆಳಗಡೆ ಓಡಾಡೋದಿದೆಯಲ್ಲ, ಅದು ಭಾರಿ ಅವಮಾನ ಆಗಿರುತ್ತೆ. ಆಗ ಕಂಠೀರವ ನರಸರಾಜ ಒಡೆಯರವರು ಮಾರುವೇಷದಲ್ಲಿ ಹೋಗಿ ತಾವೇ ಅಖಾಡಕ್ಕಿಳಿದು ಆ ಜಟ್ಟಿಗೆ ಮಣ್ಣು ಮುಕ್ಕಿಸಿ ಬಂದಿರ್ತಾರೆ. ಆಗ ರಣಧೀರ ಅನ್ನುವ ಒಂದು ಬಿರುದು ಅವರಿಗೆ ಬಂತು ಅಂತ ಹೇಳಲಾಗುತ್ತೆ. ಈ ಒಂದು ಕಥೆಯನ್ನು ನಮ್ಮ Hutthava Badidare ಈ ನಾಟಕಕ್ಕೋಸ್ಕರ ನಿರ್ದೇಶಕ B V Karanth ಅವರು ಬಹಳ ಚೆನ್ನಾಗಿ ಬಳಸ್ಕೊಂಡಿದ್ದಾರೆ. ರಚನೆ K V Narayana ಅವರದು, ಆದರೆ ಈ ಹಾಡು ಸಿ ವೀರಣ್ಣನವರು ಬರೆದಿರ್ತಕ್ಕಂಥದ್ದು. ಈಗ ಕೇಳೋಣ ಹಾಡು Mysore ರಾಜ್ಯದ ದೊರೆಯೆ.
Mysore ರಾಜ್ಯದ ದೊರೆ
ಆಹಾಹಾ,
ರಣಧೀರ ನಾಯಕ,
ಹೌದಪ್ಪ,
ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. Mysore ರಾಜ್ಯದ ದೊರೆ ರಣಧೀರ ನಾಯಕನೇ, Mysore ರಾಜ್ಯದ ದೊರೆ ರಣಧೀರ ನಾಯಕನೇ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ಹಿಂದೆ 200 ದಂಡು, ಮುಂದೆ 300 ದಂಡು, ಮುಂದೆ 300 ದಂಡು, ಹಿಂದೆ 200 ದಂಡು, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ತಿರುಚಿನ ಪಳ್ಳಿಯೊಳಗೆ ಕೊಬ್ಬಿದ ಜಟ್ಟಿ ತಿರುಚಿನ ಪಳ್ಳಿಯೊಳಗೆ ಕೊಬ್ಬಿದ ಮಲ್ಲ ಜಟ್ಟಿ ತೊಟ್ಟ ಚಡ್ಡಿಯನ್ನು ದಿಡ್ಡಿ ಬಾಗಿಲ ಮೇಲೆ ತೂಗಿ ಬಿಟ್ಟ ನಂತ ಕೇಳಿ ಕಿಡಿಕಿಡಿಯಾದ ದೊರೆಯೇ. Mysore ರಾಜ್ಯದ ದೊರೆ ರಣಧೀರ ನಾಯಕನೇ, ನಿನ್ನಂಥವ್ರು ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥವ್ರು ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ಮಲ್ಲರಮಾನ ಕಾಯುವೆನೆಂದು ಮಲ್ಲ ವೇಷವ ತೊಟ್ಟುಕೊಂಡು, ಮಲ್ಲರಮಾನ ಕಾಯುವೆನೆಂದು ಮಲ್ಲ ವೇಷವ ತೊಟ್ಟುಕೊಂಡು ತಿರುಚೀನ ಪಳ್ಳಿಗೆ ಹೋಗಿ ಚಡ್ಡಿ ತೆಗೆದೊಗೆದ ದೊರೆಯೇ. Mysore ರಾಜ್ಯದ ದೊರೆಯೇ ರಣಧೀರ ನಾಯಕನೇ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥೋರ್ ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ. ಮಲ್ಲ ಯುದ್ಧದಲ್ಲಿ ಸಮರಿಲ್ಲ ನಮ್ಮ ದೊರೆಗೆ, ಮಲ್ಲ ಯುದ್ಧದಲ್ಲಿ ಸಮರಿಲ್ಲ ನಮ್ಮ ದೊರೆಗೆ. ತೋರ್ಯಾರೋ ಕೈಯ ಚಳಕ ನೋಟಕ್ಕೆ ಕಾಣದಂತೆ, ತೋರ್ಯಾರೋ ಕೈಯ ಚಳಕ ನೋಟಕ್ಕೆ ಕಾಣದಂತೆ. ಸೊಂಟದೊಳಗೆ ಇಟ್ಟ ಮಹಾ ನರಸಿಂಹನೆಂಬೋ ಕತ್ತಿಯಿಂದ ರುಂಡ ಬೇರೆ ಯಾಗದಂತೆ ಕಡಿದರು ನಮ್ಮ ರಣಧೀರ ನಾಯಕ.
ಅಬ್ಬಬ್ಬಾ!
ನಮ್ಮೂರ ನಿಮ್ಮೂರ ಕರುನಾಡ ರಾಜ್ಯದ ದೊರೆ ರಣಧೀರ ನಾಯಕನೇ, ನಿನ್ನಂಥವ್ರು ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥವ್ರು ಯಾರೂ ಇಲ್ವಲ್ಲೋ ಲೋಕದ ಮ್ಯಾಲೆ.
ಇದು Hutthava Badidare ನಾಟಕದ ಗೀತೆ. ನಾಟಕ ಕೃತಿಯಲ್ಲಿ ಇಲ್ಲ, ಬಟ್ ಸಂದರ್ಭಕ್ಕಾಗಿ ಬರೆಸಿಕೊಂಡಂತಹ ಗೀತೆ. ನಂತರ ಈ ರೀತಿಯ ಸುಮಾರಷ್ಟು ಪ್ರಯೋಗಗಳನ್ನು ಕೂಡ ನಾವು ಕಾಣ್ತೀವಿ. ಅಂದರೆ ನಾಟಕ ಕೃತಿಯಲ್ಲಿ ಇಲ್ಲ, ಬಟ್ ಆ ಸಂದರ್ಭಕ್ಕೆ ಬೇಕು ಅಂತಂದರೆ ಅದನ್ನು ಬಳಸಿಕೊಳ್ಳುವಂಥದ್ದು. Da Ra ಬೇಂದ್ರೆಯವರ ಹಲವು ಸಖಿಗೀತ ಕವನಗಳನ್ನು, ಪದ್ಯಗಳನ್ನು ಕೂಡ ನಾಟಕ ಕೃತಿಯಲ್ಲಿ ಬಳಕೆ ಮಾಡಿರುವಂಥದ್ದನ್ನು ಕೂಡ ನಾವು ಕಾಣ್ತೇವೆ.